ಮಾರ್ಚ್ 19 ಸಿನಿ ಪ್ರಿಯರಿಗೆ ಹಬ್ಬ ಎಂದರೂ ತಪ್ಪಾಗಲಾರದು. ಯಶ್ ಅಭಿನಯಿಸಿರುವ ಬಹುನಿರೀಕ್ಷಿತ ಟಾಕ್ಸಿಕ್ ಚಿತ್ರ ಒಂದು ಕಡೆಯಾದರೆ, ಈಗಾಗಲೇ ಬಾಕ್ಸ್ ಆಫೀಸ್ ಚಿಂದಿ ಉಡಾಯಿಸಿರುವ ಧುರಂಧರ್ ಚಿತ್ರದ ಎರಡನೇ ಭಾಗ dhurandhar 2 ಕೂಡ ಅಂದೇ ರಿಲೀಸ್ ಆಗುತ್ತಿದೆ. ಈ ಕುರಿತು ಎರಡೂ ಚಿತ್ರತಂಡಗಳಿಗೂ ತಮ್ಮ ಚಿತ್ರ ಗೆಲ್ಲುತ್ತದೆ ಎಂಬ ವಿಶ್ವಾಸ ಇದೆ. ಕತೆ ಗಟ್ಟಿಯಾಗಿದ್ದಾಗ ಈ ಹಿಂದೆ ಎರಡೆರಡು ಚಿತ್ರಗಳು ಒಟ್ಟಿಗೆ ತೆರೆಕಂಡು ಗೆಲುವನ್ನು ಕಂಡಿದ ಉದಾಹರಣೆಗಳು ಕೂಡ ಸಾಕಷ್ಟು ಇದೆ. ಆದರೆ ಇದೀಗ ಈ ಎರಡೂ ದೈತ್ಯ ಚಿತ್ರಗಳು ಒಟ್ಟಿಗೆ ಬರುತ್ತಿರುವ ಕಾರಣಕ್ಕೆ ಇದನ್ನು ಸಿನಿ ಲೋಕದ ಅತ್ಯಂತ ದೊಡ್ಡ ಕ್ಲಾಶ್ ಎಂದೇ ಜನ ಭಾವಿಸುತ್ತಿದ್ದಾರೆ. ಅದರಲ್ಲೂ ಇತ್ತೀಚೆಗೆ ಬಾಲಿವುಡ್ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಬಾಲಿವುಡ್ ಸಿನಿಮಾ ಶ್ರೇಷ್ಠ ಎನ್ನುವ ರೀತಿಯಲ್ಲಿ ಟ್ವೀಟ್ ಮೇಲೆ ಟ್ವೀಟ್ ಮಾಡುತ್ತಿದ್ದಾರೆ. ಈ ಹಿಂದೆ ಈತ ಬಾಲಿವುಡ್ನತ್ತ ಬರುತ್ತಿರುವ ದಕ್ಷಿಣದ ಆಕ್ರಮಣದ ಬೆಂಕಿಯ ಚೆಂಡನ್ನು ಧುರಂಧರ್ ಸಿನಿಮಾ ಎಡಗಾಲಿನಿಂದ ಹಿಂದಕ್ಕೆ ಒದ್ದಿದೆ ಮತ್ತು ಈಗ ಅದರ ಬಲಗಾಲು dhurandhar 2 ನೊಂದಿಗೆ ಸಿದ್ಧವಾಗುತ್ತಿದೆ. ಮೊದಲನೆಯದು ಅವರನ್ನು ಹೆದರಿಸಿದರೆ ಎರಡನೆಯದು ಅವರನ್ನು ಭಯಭೀತಗೊಳಿಸುತ್ತದೆ ಎಂದು ಟ್ವೀಟ್ ಮಾಡಿದರು. ಇದೀಗ ಮತ್ತೆ ಟಾಕ್ಸಿಕ್ ಸಿನಿಮಾದ ಮೇಲೆ ತಮ್ಮ ವಿಷಕಾರಿ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಈ ಬಾರಿ dhurandhar 2 ಬೈಟ್ ವಿಷಕಾರಿಯಾಗಿರುತ್ತದೆ ಎಂದು ಟ್ವೀಟ್ ಮಾಡಿದ್ದು, ಒಬ್ಬ ಅನುಭವಿ ನಿರ್ದೇಶಕ ಉತ್ತರದ ಸಿನಿಮಾ ಹಾಗೂ ದಕ್ಷಿಣದ ಸಿನಿಮಾ ಎಂಬ ಭಾವನೆಗಳನ್ನು ಸಿನಿ ರಸಿಕರ ಮೇಲೆ ಬಿತ್ತುವುದರ ಮೂಲಕ ತನ್ನ ಸಂಕುಚಿತ ಮನೋಭಾವನೆಯನ್ನು ತೋರಿಸುತ್ತಿರುವುದನ್ನು ನೋಡಿದರೆ ಅದು ಅವರ ಮನಸ್ಥಿತಿಯ ಅನಾವರಣ ಎಂದೆನಿಸುತ್ತದೆ. ಆದಿತ್ಯ ಧಾರ್ ನಿರ್ದೇಶನದ ಧುರಂಧರ್ ಸಿನಿಮಾ ನಿಜಕ್ಕೂ ಉತ್ತಮ ಚಿತ್ರ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಧುರಂಧರ್ ಕಾರಣಕ್ಕೆ ಅಥವಾ ಯಾವುದೋ ಒಂದು ಚಿತ್ರದ ಮುಂದೆ ಮತ್ತೊಂದು ಚಿತ್ರ ಬಿಡುಗಡೆಯಾಗುತ್ತದೆ ಎಂಬ ಕಾರಣಕ್ಕೆ ಆ ಚಿತ್ರ ಸೋಲುತ್ತದೆ ಎನ್ನುವುದು ಖಂಡಿತ ತಪ್ಪು. ಅಷ್ಟಕ್ಕೂ ಯಶ್ ಚಿತ್ರರಂಗದಲ್ಲಿ ಎಳೆಮಗು ಅಲ್ಲ. ಧಾರಾವಾಹಿಯಿಂದ ತನ್ನ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ ಆತ ಹಂತ ಹಂತವಾಗಿ ಚಿತ್ರರಂಗದಲ್ಲಿ ಬೆಳೆದಿರುವ, ಇದೀಗ ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಹೊಂದಿರುವ ನಟ. ಇಂತಹ ನಟ ಟಾಕ್ಸಿಕ್ ಚಿತ್ರಕ್ಕಾಗಿ ತನ್ನ ವೃತ್ತಿ ಜೀವನದ 4 ವರ್ಷವನ್ನು ಸವಿಸುತ್ತಾನೆ ಎಂದರೆ ಖಂಡಿತ ಚಿತ್ರ ನಿರ್ಮಾಣದಲ್ಲಿ ಪ್ರತಿ ಹಂತವನ್ನು ಅತ್ಯಂತ ಎಚ್ಚರಿಕೆಯಿಂದಲೇ ಗಮನಿಸಿರುತ್ತಾನೆ. ಅಷ್ಟೇ ಅಲ್ಲದೆ ಚಿತ್ರದ ಮಾರ್ಕೆಟಿಂಗ್ನಲ್ಲೂ ಯಶ್ ಡೆಡಿಕೇಶನ್ ಏನೆಂಬುದು ಈ ಹಿಂದೆಯೇ ಸಾಬೀತಾಗಿದೆ ಕೂಡ. ಚಿತ್ರದ ಸೋಲು ಗೆಲುವು ಚಿತ್ರ ಬಿಡುಗಡೆ ಆದ ನಂತರ ಬಹಿರಂಗಗೊಳ್ಳುತ್ತದೆಯೇ ಹೊರತು ಚಿತ್ರ ಬಿಡುಗಡೆಯಾಗುವ ಹಂತದಲ್ಲಲ್ಲ. ಗೀತು ಮೋಹನ್ ದಾಸ್ ನಿರ್ದೇಶಿಸುತ್ತಿರುವ ಟಾಕ್ಸಿಕ್ ಅದಾಗಲೇ ಪ್ರಚಾರದ ಭಾಗವಾಗಿ ಒಂದೊಂದೇ ನಟರ ಪೋಸ್ಟರ್ಗಳನ್ನು ಬಿಡುಗಡೆ ಮಾಡುತ್ತಿದ್ದು, ಆ ಪೋಸ್ಟರ್ಗಳನ್ನು ಇಟ್ಟುಕೊಂಡು ಚಿತ್ರದ ಕುರಿತು ಅಪಪ್ರಚಾರ ನಡೆಸುವ ಒಂದಷ್ಟು ಅತೃಪ್ತ ಆತ್ಮಗಳು ಚಿತ್ರದ ವಿರುದ್ಧ ಸದ್ದಿಲ್ಲದೆ ಕೆಲಸ ಮಾಡುತ್ತಿದೆ.
ಅಂದ ಹಾಗೆ ಈ ಹಿಂದೆ 2018ರಲ್ಲಿ ಪ್ರಶಾಂತ್ ನೀಲ್ ನಿರ್ದೇಶನದಲ್ಲಿ ಮೂಡಿಬಂದ ಕೆಜಿಎಫ್ ಚಾಪ್ಟರ್ 1 ಸಿನಿಮಾ ಬಿಡುಗಡೆಯಾದಾಗಲೂ ಬಾಲಿವುಡ್ನಿಂದ ದಿಗ್ಗಜ ಶಾರುಖ್ ಖಾನ್ ಅಭಿನಯದ ಬಹುನಿರೀಕ್ಷಿತ ಝೀರೋ ಸಿನಿಮಾ ಬಿಡುಗಡೆಯಾಗಿದ್ದು, ಆ ಸಿನಿಮಾ ಹೇಳ ಹೆಸರಿಲ್ಲದಂತೆ ಮಕಾಡೆ ಮಲಗಿತ್ತು. ಆನಂತರ 2022ರಲ್ಲಿ ಕೆಜಿಎಫ್ ಚಾಪ್ಟರ್ 2 ಬಿಡುಗಡೆಯಾದಾಗಲೂ ಅದರ ಎದುರು ತಮಿಳಿನ ವಿಜಯ ದಳಪತಿ ಅಭಿನಯದ ಬೀಸ್ಟ್ ಸಿನಿಮಾ ಬಿಡುಗಡೆಯಾಗಿತ್ತು. ಆಗಲೂ ವಿಜಯ್ ಅಭಿನಯದ ಬೀಸ್ಟ್ ಯಶ್ ಚಿತ್ರದ ಮುಂದೆ ಮಂಡಿಯೂರಬೇಕಾಯಿತು. ಈ ನಡುವೆ ಅಭಿಮಾನಿಗಳು ತೇಲಿಬಿಟ್ಟಿರುವ ನಟ ಯಶ್ನ ಸಂದರ್ಶನದ ಹಳೆಯ ವಿಡಿಯೋ ತುಣುಕು ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಸದ್ದು ಮಾಡುತ್ತಿದ್ದು, ಅದರಲ್ಲಿ ಯಶ್ ರಕ್ಷಣಾತ್ಮಕ ಆಟದಲ್ಲಿ ನನಗೆ ನಂಬಿಕೆ ಇಲ್ಲ, ನುಗ್ಗಿ ಹೊಡೆಯೋದರಲ್ಲೇ ನನಗೆ ನಂಬಿಕೆ ಜಾಸ್ತಿ ಎಂದಿದ್ದಾರೆ. ಇನ್ನು ಈ ಸಿನಿಮಾದ ಟ್ರೇಲರ್ ಕುರಿತು ಯಶ್ ಅಭಿಮಾನಿಗಳಲ್ಲಿ ಕಾತರ ಹೆಚ್ಚಾಗಿದ್ದು, ಯಶ್ ಜನ್ಮದಿನವಾದ ಜನವರಿ 8ರಂದು ಸಿನಿಮಾದ ಟೀಸರ್ ಬಿಡುಗಡೆಗೊಳ್ಳಬಹುದು ಎಂದು ಹೇಳಲಾಗುತ್ತಿದೆ. ಒಟ್ಟಿನಲ್ಲಿ ಧುರಂಧರ್ ಹಾಗೂ ಟಾಕ್ಸಿಕ್ ಎರಡೂ ಸಿನಿಮಾಗಳು ತೆರೆಯ ಮೇಲೆ ಬರಲಿ ಮತ್ತು ಕತೆ ಗಟ್ಟಿಯಾಗಿದ್ದರೆ ಎರಡೂ ಸಿನಿಮಾವನ್ನು ಖಂಡಿತ ಚಿತ್ರರಸಿಕ ಕೈ ಹಿಡಿದು ಮುನ್ನಡೆಸುತ್ತಾನೆ.